ಕೆಲವರು ಬೇಜಾರು, ದೇವ್ರ ಪೂಜೆ ಮಾಡಿದ್ರೆ ಪಾಪನೇ ಜಾಸ್ತಿ, ಬಿಟ್ಟು ಬಿಡೋದೇ ಒಳ್ಳೇದು. ಹಾಗನ್ಕೋಬೇಡಿ, ನಿಮ್ಮ ಎಲ್ಲ ತಪ್ಪುಗಳನ್ನು ದೇವರು ಮನ್ನಿಸ್ತಾನೆ. ನಾನು ಎಷ್ಟು ದೊಡ್ಡ ಮ್ಯಾಕ್ಸಿಮಮ್ ತಪ್ಪು ಮಾಡಿದ್ದೀನಿ ನೋಡಿ, ಇಷ್ಟು ತಪ್ಪು ಮಾಡಿದ ನನ್ನನ್ನು ಕೂಡ ದೇವರ ಅನುಗ್ರಹ ಮಾಡಿದ್ದಾನೆ, ಸನ್ಮಾನ ಮಾಡಿದ್ದಾನೆ ಅಂದಮೇಲೆ ತಪ್ಪು ಮನುಷ್ಯನ ಸಹಜ ಧರ್ಮ. ಯಾರೋ ಮಾತಾಡ್ತಾ ಹೇಳ್ತಾರೆ, ಮಠಕ್ಕೆ ಹೋಗಿದ್ದೆ, ಎಡವು ಬಿದ್ದುಬಿಟ್ಟೆ ಅಂತ. ಕೇಳಿದವರು, ನೀವು ಯಾಕೆ ನಡೀತೀರಿ, ನಡಿಲೇಬೇಡಿ ಅಂದರೆ, ನಡೆಯೋರೆಲ್ಲ ಎಡವೆ ಹಿಡಿತಾರೆ, ಸಹಜ, ಅದೇನು ಮಾಡೋಕ್ಕಾಗಲ್ಲ ರೀ. ಎಡವುತ್ತೀವಿ ಅಂತೇಳಿ ನಡಿದೇ ಇರೋಕ್ಕಾಗತ್ತಾ? ಮನುಷ್ಯನ ಸಹಜ ಗುಣ ತಪ್ಪು ಮಾಡೋದು. ತಪ್ಪು ಮಾಡೋದು ತಪ್ಪಲ್ಲ, ಮಾಡಿದ ತಪ್ಪೇ ಸರಿ ಅಂತ ವಾದ ಮಾಡೋದು ತಪ್ಪು. ಇಡೀ ಜೀವನದ ಉದ್ದಕ್ಕೂ ಮಾಡಿದ ತಪ್ಪುಗಳನ್ನು ತಿದ್ದಿಕೊಳ್ಳೋದೇ ದೊಡ್ಡದಷ್ಟೆ, ಮತ್ತೇನಿಲ್ಲ. ಆ ಭಗವಂತನ ಆರಾಧನೆ ಮಾಡಿ ಅವನು ಸರ್ವೋತ್ತಮ ಅಂತ.